Hi, welcome to Shreya vlog. ಇವತ್ತಿನ ನನ್ನ ಡೈಲಿ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ.
ಗೈಸ್, ಬಟಾಣಿ ತೊಗೊಂಡಿದ್ದೆ, ಮನೆ ಹತ್ರನೇ ಬಂದಿತ್ತು. ಸ್ವಲ್ಪ ಸಾಗು ಏನಾದರೂ ಮಾಡೋಣ ಅಥವಾ ಪಲ್ಯ ಏನಾದರೂ ಮಾಡೋಣ ಅಂತ ಸ್ವಲ್ಪನ ಸುಲ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ನ ಮತ್ತೆ ಸುಲಿಬೇಕು ರಾತ್ರಿಗೆ. ಆಮೇಲೆ ಹಸಿ ಬ ಕಸ ಬಂದಾಗಲೂ ಬೇರೆ ಹಾಕ್ಬೇಕಲ್ಲ.
ಪ್ಲ್ಯಾನ್ ಚೇಂಜ್ ಆಯಿತು ಗೈಸ್. ಒಂದು ಕೆಲಸ ಮಾಡೋಣ ಅಂತ ಅಂದ್ಕೊಂಡ್ವಿ. ಈಗ ತರಕಾರಿ ಎಲ್ಲ ಇತ್ತು, ತರಕಾರಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ಒಳ್ಳೆ ಬಿಸಿ ಬಿಸಿಯಾದ ರುಚಿಯಾದ ಸಿಂಪಲ್ ಈಸಿ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ, ವೆಜಿಟೇಬಲ್ ಪಲಾವ್. ಸೊ ಅದಕ್ಕೆ ಇಲ್ಲಿ ನೋಡಿ ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ. ಆಮೇಲೆ ಪಲಾವ್ ಎಲೆ, ಕಸೂರಿ ಮೇಥಿ, ಸ್ಟಾರು ಹೂವು, ಸೊ ಇದನ್ನೆಲ್ಲ ಹಾಕ್ಕೊಂಡಿದ್ದೀವಿ. ಆಮೇಲೆ ಇದಕ್ಕೆ ತರಕಾರಿಗಳಂದರೆ ಬೀನ್ಸು, ಬಟಾಣಿ, ಕ್ಯಾರೆಟ್ ಈ ಥರ. ಸೊ ಇನ್ನು ನಿಮ್ಗೆ ಇನ್ನೂ ಏನೇನು ಬೇಕು ತರಕಾರಿಗಳೆಲ್ಲನೂ ಹಾಕ್ಕೋಬೋದಲ್ವ, ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟ ಎಲ್ಲ ಹಾಕ್ಬಿಟ್ಟು ಒಳ್ಳೆ ತರಕಾರಿ ಪಲಾವ್ ಮಾಡ್ಕೊಬಿಟ್ರೆ ಆಯಿತು. ಇದಕ್ಕೆ ಸ್ವಲ್ಪ ಆಲೂಗಡ್ಡೆ ಕೂಡ ಹಾಕೋತಾ ಇದ್ದೀವಿ ನಾವು. ಸೊ ಇನ್ನು ನಿಮ್ಗೆ ಇನ್ನೂ ಏನೇನು ಇಷ್ಟ ಇದೆ ತರಕಾರಿ ಎಲ್ಲ ಹಾಕ್ಕೋಬೋದು. ಸೊ ನಿಮ್ಗೇನಾದರೂ ಅವರೆಕಾಳು ಬಾತ್ ಮಾಡೋದು ಹೇಗೆ ಅಂತ ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಅದರದ್ದು ಕೂಡ ಫುಲ್ ರೆಸಿಪಿ ಇದೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಸೊ ಇವಾಗ ಈ ಐಟಮ್ಸ್ನೆಲ್ಲ ರುಬ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಆ್ಯಂಡ್ ಇವಾಗ ಇದಕ್ಕೆ ಅಕ್ಕಿ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಸೊ ಈ ಗ್ಲಾಸಲ್ಲಿ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ, ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ನೆನೆಯೋಕೆ ಇಟ್ಬಿಟ್ರೆ ಆಮೇಲಿಂದ ಪಲಾವ್ಗೆ ಹಾಕಿದಾಗ ಈಸಿಯಾಗಿ ಬೇಗ ಆಗೋಗುತ್ತೆ. ಸೊ ಇದನ್ನೆಲ್ಲ ನೋಡಿ ಇಲ್ಲಿ ರುಬ್ಬೋದಕ್ಕೆ ಎಲ್ಲ ಮಸಾಲೆನ ಹಾಕೋತಾ ಇದ್ದೀವಿ. ಸೊ ಇದನ್ನೆಲ್ಲ ರುಬ್ಕೊಬಿಟ್ಟು ಆಮೇಲೆ ಇದು ಮಸಾಲೆನೆಲ್ಲ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಮಾಡ್ಕೊಬಿಟ್ರೆ ಬೇಗ ಬೇಗ ತುಂಬ ಸಿಂಪಲ್ ಪಲಾವ್ ರೆಡಿ ಆಗೋಗ್ಬಿಡುತ್ತೆ. ಸೊ ನೋಡಿ ಇಲ್ಲಿ ನೀರು ಹಾಕ್ಬಿಟ್ಟು ಅಕ್ಕಿನ ನೆನೆಯೋಕ್ಕೆ ಇಟ್ಕೊಂಡಿದ್ದೀನಿ ಈ ಕಡೆ. ಸೊ ಇದೆಲ್ಲ ತೊಳೆದಬೇಕು. ತೊಳೆದ್ಬಿಟ್ಟು ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಯೋಕೆ ಇಟ್ಕೊಂಡ್ರೆ ಸಾಕು. ಸೊ ಇಲ್ಲಿ ಒಂದು ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಾಲ್ಡಾ ಕೂಡ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಇದು ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆದಮೇಲೆ ಎಲ್ಲನೂ ಹಾಕಿ ಬೇಗ ಬೇಗ ಫ್ರೈ ಮಾಡ್ಕೊಬಿಡೋದೆ. ಸೊ ಘಮ ಘಮ ಅನ್ಬೇಕು ಹಂಗೆ ಕಸೂರಿ ಮೇಥಿ ಎಲ್ಲ ಕೂಡ. ಸೊ ನೋಡಿ ಇವಾಗಿದ್ದು ಆಗಿತ್ತೆ ಬಿಸಿ. ಇವಾಗ ಇದಕ್ಕೆ ಪಲಾವ್ ಎಲೆ ಮತ್ತು ಅದು ಸ್ಟಾರ್ ಹೂವು ಮತ್ತು ಕಸೂರಿ ಮೇಥಿ ಎಲ್ಲನೂ ಹಾಕೋತಾ ಇದ್ದೀವಿ.
ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಅಂದರೆ ಚೆನ್ನಾಗಲ್ಲ, because ಇದೆಲ್ಲ ಏನು ಅಷ್ಟೊಂದೇನು ಫ್ರೈ ಮಾಡುವಂಥದ್ದು ಇರೋದಿಲ್ಲ. ಇದು ಬೇಗ ಬೇಗ ಏನು ಬ್ರೌನ್ ಕಲರ್ ಆಗಿಬಿಡುತ್ತೆ. ಸೊ ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟರೆ ಸಾಕು, ಯಾಕಂದರೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿರುತ್ತಲ್ಲ. ಸೊ ಅದಾದಮೇಲೆ ಅದರಿಂದನೇ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಳೋದು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೆಂಗಂದರೆ ಎಣ್ಣೆಯಲ್ಲಿ ಬೆಂದಿರೋ ತರಕಾರಿಗಳಂದರೆ ಹೆಂಗೆ ರುಚಿಯಾಗಿರ್ಬೇಕು ಗೊತ್ತಾ, ಆ ಥರ ಇದನ್ನು ಫ್ರೈ ಮಾಡ್ಕೋಬೇಕು ಎಲ್ಲನೂ. ಯಾಕಂದರೆ ಚೆನ್ನಾಗಿ ಫ್ರೈ ಆಗಲಿಲ್ಲ ಅಂದರೆ ಸುಮ್ಮನೆ ನೀರಲ್ಲಿ ಬೇಯಿಸಿ ತೆಗ್ದಂಗೆ ಇರ್ತಾವಲ್ಲ, ಸೊ ಆ ಥರ ಆಗಬಾರ್ದು. ಎಣ್ಣೆಲಿ ಹಾಕೋಬಿಟ್ರೆ ಅನ್ನದಲ್ಲಿ ಸಿಗ್ತಾ ಇದ್ದರೆ ಒಂದೊಂದು ತರಕಾರಿನೂ ಆಹಾ ಅನ್ನಬೇಕು, ಆ ಥರ ನೀಟಾಗಿದು ಫ್ರೈ ಆಗಬೇಕು. ನೋಡಿ ಗೈಸ್, ಎಷ್ಟು ಕಲರ್ಫುಲ್ಲಾಗಿ ಹೆಂಗೆ ಕಾಣ್ತಾ ಇದೆ ಅಂತ.
ಎಷ್ಟು ಘಮ ಘಮ ಅಂತ.
ಅದೇ ಯಾವುದಾದ್ರೂ ಫುಲ್ಲು ಏನು ಫೇಮಸ್ ಏನು ಕುಕಿಂಗ್ ಚಾನಲಲ್ಲಿ ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ ಇದನ್ನೇ ತೋರಿಸ್ಬಿಟ್ರೆ ಹಾಗೆ ಬಾಯಲ್ಲಿ ನೀರು ಬರುತ್ತೆ.
ಮಾಡಿ ನೋಡಿ. ಆ ಕಸ್ತೂರಿ ಮೇಥಿ ಪಲಾವ್ ಎಲೆ ಇದು ಹಾಕಿರೋದಕ್ಕೆ ಇದು ಹಾಕಿದ್ರೆ ಅಷ್ಟು ಘಮ ಘಮ, ತುಂಬ ಘಮ ಘಮ ಅಂತ ಇದೆ. ನೀವು ಬೇಕಾದ್ರೆ ಮಾಡಿ ನೋಡಿ. ಆ ಬೆಲ್ಲ ಹಾಕಿದ್ರೆ ಅಷ್ಟು ತುಂಬ ಚೆನ್ನಾಗಿ ಅಂತ ಹಂಗೆಲ್ಲ.
ಯಾವ್ದಾದ್ರು ರೆಸ್ಟೋರೆಂಟು ಫುಡ್ ರೆಡಿ ಮಾಡ್ತಿರೋದು ತೋರಿಸ್ಬಿಟ್ರೆ. ನಾವು ಮನೇಲಿ ಮಾಡಿದಾಗ ಅದೇನು ಬಿಡು ಅಂತ ಅನ್ಕೋತೀವಿ ಅಲ್ವಾ?
ಇನ್ನಷ್ಟು ಅನ್ನ
ಬೇರೆದಾದರೆ ವಾವ್ ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ ಕಲರ್ಫುಲ್ಲಾಗಿ ಅಂತ ಅಂತೀವಿ.
ಅದು ಅರ್ಥ ಆಗಲ್ಲ, ಗೊತ್ತಾಗಲ್ಲ, ತೆಗೆಯೋಣ ನಮಗೆ.
ಸೊ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡೋಣ, ಯಾಕಂದರೆ ಇದೆಲ್ಲ ಸಾಲ್ಟು ತರಕಾರಿಗೆಲ್ಲ ಹತ್ತಿದ್ರೆ ಇದು ಪಲಾವ್ಗೂ ರುಚಿ ಕೊಡುತ್ತೆ.
ಹುರಿ ಹಾಕ್ತಿದ್ದಲ್ಲ, ಉಪ್ಪು ಬೇಕಾಗ್ತಿತ್ತಲ್ಲ, ಹಂಗಾಗಿ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಬಿಡ್ತೀನಿ. ಆಮೇಲೆ ಟೇಸ್ಟ್ ನೋಡಿಬಿಟ್ಟು, ನೀರೆಲ್ಲ ಹಾಕಿದ್ಮೇಲೆ ಟೇಸ್ಟ್ ನೋಡಿಬಿಟ್ಟು ಅವಾಗ ಇನ್ನು ಸ್ವಲ್ಪ ಉಪ್ಪು ಹಾಕೋಣ ಅಂತ ಉರಿತಾ ಉರಿತಾ ಎಲ್ಲ ಮಾತಾಡ್ತಾ ಇರಬೇಕು, ಸುಮ್ಮನೆ ಅಲ್ಲ. ತುಂಬ ನುಣ್ಣಗೆ ಅಂತ ಏನು ಬೇಡ, ಸ್ವಲ್ಪ ದಪ್ಪ ದಪ್ಪ ಇದ್ರೂ ಚೆನ್ನಾಗಿರುತ್ತೆ ಅಂತ. ತುಂಬ ನುಣ್ಣಗೇನು ಬೇಡ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿತಾ ಇದ್ರೆ, ಹುರಿದ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿತಾ ಇರ್ತೀವಿ. ಇಲ್ಲಾಂದರೆ ಈರುಳ್ಳಿದು, ಮೆಣಸಿನ್ಕಾಯಿ ಇವು ಎಲ್ಲ ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಇದ್ರೊಳಗೆ ಹುರಿದು ಬಿಟ್ಟರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಫ್ರೈ ಆಗುತ್ತೆ.
ಈಗ ಅಕ್ಕಿ ಹಾಕೋದು ಇಟ್ಕೊಂಡ.
ನೋಡಿದ್ರಲ್ಲ ಎಲ್ಲರೂ ಇಷ್ಟೋ ತನಕ ಏನೇನು ಮಾಡಿದ್ವಿ ಅಂತ. ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ, ಆಮೇಲೆ ನೀರು ಹಾಕ್ಕೊಂಡ್ವಿ, ಆಮೇಲೆ ನೆನೆಸಿಟ್ಟಿರೋ ಅಕ್ಕಿ ಹಾಕ್ಕೊಂಡ್ವಿ. ಆ ನೀರು ಹಾಕೋಬೇಕಾದ್ರೆ ಜಾರಲ್ಲಿರೋದನ್ನು ನೀಟಾಗಿ ನೀರು ಹಾಕಿಬಿಟ್ಟು ಅದನ್ನು ಕುಕ್ಕರಿಗೆ ಹಾಕೋಬೇಕು. ನೀವು ಹಾಗೆ ಮಾಡಿ, ಮಾಡ್ತೀರಾ ಅಂತ ಗೊತ್ತು. <laughs> ಈಗ ಎಲ್ಲನೂ ಸಮ ಮಾಡುವಂಥ ಸಮಯ. ನೀರು, ಉಪ್ಪು ಎಲ್ಲ ಕೂಡ ಎಷ್ಟೆಷ್ಟು ಬೇಕೆಲ್ಲ ನೋಡಿಕೊಂಡು ರೆಡಿ ಮಾಡ್ಕೊಳ್ಳೋ, ಫೈನಲೈಸ್ ಆ್ಯಕ್ಚುಲಿ ಫೈನಲೈಸ್ ಮಾಡ್ಕೊಳ್ಳೋ ಸಮಯ ಇದು. ಫೈನಲೈಸ್ ಆದಮೇಲೆ ಕುಕ್ಕರ್ ವಿಷಲ್ ಹಾಕಿಸ್ತಾ ಇರೋದೆ. ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೀವಿ ಇಲ್ಲಿ.
ಕುದೀತಾ ಇದೆ ನೋಡಿ ಗೈಸ್, ಕಟ್ಟು ಕುದಿಯಬೇಕು.
ಇವಾಗ ಕುದೀತಾ ಇದೆ.
ಕುಕ್ಕರ್ ಮುಚ್ಚಲು
ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ವಿಷಲ್ ಹಾಕಿಸ್ಬಿಟ್ರೆ ಪಲಾವ್ ರೆಡಿ. ಸೊ ಇವಾಗ ಇದಾದಮೇಲೆ ನೋಡಿ ತೆಗಿತಾ ಇದ್ದೀವಿ ಕುಕ್ಕರ್ನ. ಆಗಿದೆ ಪಲಾವ್, ಈ ಥರ ಆಗಿದೆ. ಹೆಂಗಿತ್ತು ಅಂದರೆ ಯಾರಾದರೂ ನೋಡಿದ್ರೆ, I mean ನೋಡಿದ್ರೆ ಅಲ್ಲ, ಸ್ಮೆಲ್ ಮಾಡಿದ್ರೆ ಯಾರೋ ನಾನ್ ವೆಜ್ ಮಾಡಿದ್ದಾರೆ ಅನ್ಬೇಕು, ಆ ಥರ ಇತ್ತು ಘಮ ಘಮ ಅಂತ. ಒಳ್ಳೆ ಪಲಾವ್ ರೆಡಿ ಆಯಿತು ಗೈಸ್. ಇವಾಗ ಇದನ್ನು ಹಾಕ್ಕೊಂಡು ತಿಂತಾ ಇರೋದೆ ಬಿಸಿ ಬಿಸಿ.
ಸ್ವಲ್ಪ ಹೊತ್ತಾದ್ಮೇಲೆ ಇರುತ್ತೆ.
ಹ್ಞೂ, ಸಖತ್ತಾಗಿದೆ ಗೈಸ್.
ಅದು ತಿನ್ನೋದಾಕ ಬೇಗ ಬೇಗ ಎರಡು ಸೆಕೆಂಡ್ ಚೆನ್ನಾಗಿದೆ. ಅದಕ್ಕೆ ಒಂದಷ್ಟು ತಿಂತಾ ಇದ್ದೀವಿ. ಇನ್ನೊಂದು ಹಾಕು.
ಚೆನ್ನಾಗಿತ್ತು ಪಲಾವು, ಎಲ್ಲ ಚೆನ್ನಾಗಿ ತಿಂದಾಯಿತು. ಆಮೇಲೆ ಈವ್ನಿಂಗ್ ಸುಮ್ಮನೆ ಒಂದು ರೌಂಡ್ ಹಿಂಗೆ ವಾಕ್ ಹೋಗೋಣ ಅಂತ ಹೋಗೋಕ್ಕೆ ರೆಡಿ ಆದೆ. ರೆಡಿ ಆಗೋದಂದ್ರೆ ಇನ್ನೇನಿಲ್ಲ, ಒಂದು ಪುಲೋವರ್ ಹಾಕೋಬಿಟ್ಟು ಸ್ವಲ್ಪ ಚಳಿ ಇತ್ತಲ್ಲ, ಸುಮ್ಮನೆ ಒಂದು ರೌಂಡ್ ಹಿಂಗೆ ಹೋಗಿ ಬರೋದಕ್ಕೆ ಅಂತ ರೆಡಿ ಆದೆ. ಆದಮೇಲೆ ಇವಾಗ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಬಂದು ರಾತ್ರಿದು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಗೈಸ್, ನೀವು ಯಾರಾದರೂ ನನ್ನ ವ್ಲಾಗ್ಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸುಮ್ಮನೆ ನೋಡಿಬಿಟ್ಟು ಹೋದರೆ ಮೋಸ ಅಲ್ವಾ? ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
So thank you for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ಸಸ್ ಸಬ್ಸ್ಕ್ರೈಬರ್ ಒಬ್ಬರು ಚಿಕನ್ ಬಿರಿಯಾನಿ ಕೇಳಿದರು, ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾ ಇದೆ ಅದು. Wait and watch.
ಹ್ಞೂ ಸರಿ.